ಶಾರ್ಟ್ ಸರ್ಕ್ಯೂಟ್ಗೆ ಸುಟ್ಟ ಮನೆ. ತಾಲೂಕಿನ ಪಳವಳ್ಳಿ ಗ್ರಾಮದ ಮುಸ್ಲಿಂ ಜನಾಂಗಕ್ಕೆ ಸೇರಿದ ಬಶೀರ್ ಖಾನ್ ಎಂಬುವರ ಮನೆಯಲ್ಲಿ ತಡರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿದ್ದು ಸಾಕಷ್ಟು ನಷ್ಟ ಉಂಟಾಗಿದೆ. ಅದೃಷ್ಟವಶಾತ್ ಮನೆಯಲ್ಲಿ ಯಾರೂ ಇರಲಿಲ್ಲ, ಆದ್ದರಿಂದ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ವೃತ್ತಿಯಲ್ಲಿ ಟೈಲರ್ ಕೆಲಸ ಮಾಡಿಕೊಂಡಿದ್ದ ಬಶೀರ್ ಖಾನ್ ಆಂಧ್ರದ ರೋದ್ರಂ ಗ್ರಾಮದಲ್ಲಿ ತನ್ನ ಅತ್ತೆ ಮಾವನವರ ಮನೆಗೆ ತೆರಳಿದ್ರು. ಬಾಗಿಲು ಹಾಕಿದ ಮನೆಯಿಂದ ಹೊಗೆ ಬರೋದನ್ನು ಕಂಡು ಅಕ್ಕಪಕ್ಕದವರು ಬಾಗಿಲನ್ನು ಒಡೆದು ನೀರು ಎರಚಿ ಬೆಂಕಿ ನಂದಿಸಿದ್ದಾರೆ. ಇನ್ನು ಮನೆಯಲ್ಲಿದ್ದ ಟಿವಿ, ರಿಫ್ರಿಜರೇಟರ್, ಬಟ್ಟೆ ಹೊಲಿಯುವ ಯಂತ್ರ, ಹೊಲಿಯಲು ನೀಡಿದ್ದ ಬಟ್ಟೆಗಳು, ಆಹಾರ ಧಾನ್ಯಗಳು ಇನ್ನಿತರ ವಸ್ತುಗಳು ಸುಟ್ಟು ಕರಕಲಾಗಿದ್ದು ಅಪಾರ ನಷ್ಟ ಸಂಭವಿಸಿದೆ ಎನ್ನಲಾಗುತ್ತಿದೆ. ವರದಿ ಪವನ್ ಕುಮಾರ್, ಪಾವಗಡ.